ಹಲೋ.
ಹ್ಮ್.
ಹಾ, ಕೇಳಿಸ್ತದ ಸರ್? ಹಲೋ.
ಹಲೋ.
ಹಾ, ಕೇಳಿಸ್ತದಮ್ಮ?
ಕೇಳಿಸ್ತಿದೆ.
ಹಾ, ಆ ಹೂವು
ಹ್ಮ್
ಯಾರಿಗಾದರೂ ಕೂಡ ಭೇದ ಭಾವವಿಲ್ಲದೆ
ಹ್ಮ್
ಸೂರ್ಯ ಉದಯದ
ಹ್ಮ್
ಬೆಳಕಿನಲ್ಲಿ ತಾನು ಅರಳಿ ತನ್ನ ಸುಗಂಧವನ್ನು ಹಂಚುತ್ತದೆ.
ಹ್ಮ್
ಮತ್ತೆ ಅದು
ಹ್ಮ್
ತನ್ನ ಆಯುಷ್ಯ ಎಷ್ಟಮ ಅಂದ್ರೆ
ಹ್ಮ್
ಮನುಷ್ಯನಿಗೆ ನೂರು ವರ್ಷ ಇದ್ರೂ ಕೂಡ
ಹ್ಮ್
ಎಲ್ಲಾ ಪ್ರಾಣಿಗಳಲ್ಲಿ ಜೀವರಾಶಿಗಳಿಗೆ ಅರವತ್ತು, ನಲವತ್ತು, ಇಪ್ಪತ್ತು, ಹತ್ತು
ಹ್ಮ್
ವರ್ಷಗಳು ಅಂತ ಕೆಲವು ಶಾಸ್ತ್ರಗಳಲ್ಲಿ ಬರೆದಾವ.
ಹ್ಮ್
ಆದ್ರೆ ಆ ಹೂವಿಗೆ ತನ್ನ ಬದುಕು ಎಷ್ಟು ಆಯುಷ್ಯ ಅಂದ್ರೆ ಕೇವಲ ಒಂದೇ ದಿನ.
ಹ್ಮ್
ಅದು
ಹ್ಮ್
ಒಂದು ದಿನ ನಮ್ಮದು ಬದುಕೋದು.
ಹೌದು.
ಆದ್ರೆ ಒಂದು ದಿನದಲ್ಲೇ ರಾತ್ರಿಯ ಸಮಯದಲ್ಲಿ ಮೊಗ್ಗಾಗಿ
ಹ್ಮ್ ಹ್ಮ್
ಬೆಳಗಿನ ಸಮಯದಲ್ಲಿ ಹೂವಾಗಿ ಆ ಲೋಕಕ್ಕ ಏನನ್ನು ಕೊಡಬೇಕಾಗಿತ್ತು ಅದನ್ನ ಕೊಟ್ಟು ತನ್ನ ಬದುಕನ್ನೇ ಮುಗಿಸುತ್ತದೆ.
ಹ್ಮ್ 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 ಹ್ಮ್
ಅದು ಬ್ಯಾಸರ ಬಂದಿಲ್ಲ ನೋಡಮ್ಮ ಅದಕ್ಕೆ.
ಹ್ಮ್
ನನ್ನ ಆಯುಷ್ಯ ಸ್ವಲ್ಪ ಆದ, ಆಯುಷ್ಯ ಒಂದೇ ದಿನ ಆದಂತ ಅದು ದುಃಖ ಪಡ್ಬೇಕಾಗಿತ್ತು.
ಹ್ಮ್ ಹ್ಮ್
ಆದ್ರೆ ಅದು ಎಂದೂ ದುಃಖ ಪಡ್ಲಿಲ್ಲ.
ಹ್ಮ್
ತನ್ನ ಮೊಗ್ಗನ್ನ ಹರಳಿ
ಹ್ಮ್
ಎಂಟು ಹತ್ತು ತಾಸಿನಲ್ಲಿ ತನ್ನ ಸುಂದರವಾದ ಬದುಕನ್ನ ಸವಿಸಿ ತನ್ನ ಸುಗಂಧವನ್ನ ಜಗತ್ತಿಗೆ ಹಂಚಿ ಹೋಯ್ತದ.
ಹ್ಮ್ ಹ್ಮ್ ಹ್ಮ್
ಇದು ಬದುಕಿನ ಒಂದು ಕಲೆ ಅಂತ.
ಹ್ಮ್
ಆದ್ರೆ ಭಗವಂತ
ಹ್ಮ್
ಇಷ್ಟಲ್ಲದೆ ಎಲ್ಲಾ ಜೀವರಾಶಿಗಳು ಹಗಲು ಮತ್ತು ರಾತ್ರಿಯನ್ನ ಸಮತ್ವದಿಂದ ಸ್ವೀಕಾರ ಮಾಡ್ಯಾವ.
ಹ್ಮ್
ಯಾವ ಹಗಲು ಬಹಳ ಬ್ಯಾಸರ ಆಯ್ತು ಅಂತ ಹೇಳಿಲ್ಲ, ರಾತ್ರಿ ಕೆಳೆದು ಬಹಳ ಕಷ್ಟ ಅಂತ ಯಾರ ಮುಂದ ಇದುವರೆಗೂ ಯಾವ ಜೀವರಾಶಿಗಳು ಹೇಳಿಲ್ಲ.
ಹ್ಮ್ ಹ್ಮ್
ಹೇಳವ ನಮವು ಯಾವ ಹೇಳಿಲ್ಲ.
ಹೌದು, ಹೇಳು.
ಅಂದ್ರೆ ಅವಕ್ಕೆಲ್ಲ ಗೊತ್ತು ಸಮತ್ವದಿಂದ ಸ್ವೀಕಾರ ಮಾಡ್ಬೇಕಂತ.
ಹ್ಮ್
ಬೆಳಕೇ ಇರ್ಲಿ ಕತ್ತಲೆ ಇರ್ಲಿ ಎರಡೂ ಸಮವಾಗಿ ಸ್ವೀಕಾರ ಮಾಡಿದರೆ ಬದುಕು ಅಂತ ಗೊತ್ತದಕ್ಕ.
ಹ್ಮ್ ಹ್ಮ್
ಆದ್ರೆ ಮಾನವನಿಗೆ ಮಾತ್ರ ಸ್ವಲ್ಪ ವ್ಯತ್ಯಾಸ ಆಗ್ಯದ.
ಹ್ಮ್
ಅಜ್ಞಾನಿ ಮಾನವರಿಗೆ
ಹ್ಮ್
ಆ ಸೂರ್ಯ ಉದಯದ ಹನ್ನೆರಡು ತಾಸಿನ ಬೆಳಕು
ಹ್ಮ್.
ಇನ್ನ ಎರಡು ತಾಸು ಹೆಚ್ಚಿಗಿದ್ರೆ ಬೇಸು ಅಂತ ಕೆಲವು ಸಲ ಅಂತೀವಿ ನಾವು.
ಹ್ಮ್.
ಎಷ್ಟು ಜಲ್ದಿ ಹೊತ್ತು ಮುಳುಗಿತು
ಹ್ಮ್.
ಅಂತ ಬೇಸರ ಪಡ್ತೀವಲ್ಲಮ್ಮ.
ಹೌದು.
ಕೆಲವೊಂದು ಸಲ ಯಾವಾಗ ಬೆಳಕಾದಿತ್ತು ಅಥವಾ ಯಾವಾಗ ಕತ್ತಲಾದಿತ್ತು ಅಂತ ಕೆಲವು ಸಲ ಅಂತೀವಿ.
ಹ್ಮ್. ಹ್ಮ್.
ಅಂದ್ರೆ ನಾವು ವಿಚಾರದಿಂದ ಸ್ವೀಕಾರ ಮಾಡಿಲ್ಲ ಅಂತ ಅರ್ಥ ಆಯ್ತು.
ಹ್ಮ್.
ಜಗತ್ತಿನ ನಿಯಮ ಏನದಮ್ಮ, ಅದಕ್ಕೆ ತನ್ನದೇ ಆದ ಒಂದು ಸಮಯ ನಿಗದಿ ಉಂಟದು.
ಹ್ಮ್.
ನಾವು ಹಗಲೊತ್ತು ಜಾಸ್ತಿ ಇದ್ರೆ ಬೇಸಿತ್ತು, ಜಲ್ದಿ ಹೊತ್ತು ಮುಳುಗಬಾರ್ದು ಅಂತೀವಿ.
ಹ್ಮ್.
ಇಲ್ಲ ಜಲ್ದಿ ಬೆಳಕರ್ಲಿ ಅಂತೀವಿ, ಅಥವಾ ಜಲ್ದಿ ಕತ್ತಲಾಗಲಿ ಅಂತೀವಿ.
ಹ್ಮ್. ಹ್ಮ್.
ಇವೆಲ್ಲ ನಾವು ಮಾನವನ ವಿಚಾರಗಳ ವಿನಃ ಯಾವ ಪ್ರಾಣಿ ಪಕ್ಷಿಗಳ ವಿಚಾರ ಅಲ್ಲ.
ಹ್ಮ್. ಹ್ಮ್.
ಅದರಂತೆ ಇಲ್ಲಿ ಕೂಡ ಆತ್ಮಜ್ಞಾನಿ
ಹ್ಮ್.
ಏನು ಮಾಡುತ್ತಾನೆ ಅಂದರೆ
ಹ್ಮ್.
ವಿಶ್ವದ ಎಲ್ಲ ಪ್ರಾಣಿಗಳಲ್ಲಿ
ಹ್ಮ್.
ಮತ್ತು ಆತನಿಗೆ
ಹ್ಮ್.
ಅಸನ್ಮುಖಿಗಳಾಗಿ
ಹ್ಮ್.
ಜಗತ್ತಿನಲ್ಲಿ ಬದುಕಿನಲ್ಲಿ ಏನೇ ಬರಲಿ, ಆನಂದವೇ ಪ್ರಾಪ್ತಿಯಾಗಲಿ ದುಃಖವೇ ಪ್ರಾಪ್ತಿಯಾಗಲಿ,
ಹ್ಮ್. ಹ್ಮ್.
ಆತ ಹಿಗ್ಗದೆ ಕುಗ್ಗದೆ ಶಾಂತ ಮನಸ್ಕರರಾಗಿ
ಹ್ಮ್.
ಒಳಗಡೆ ಮನಸ್ಸು ಮಾತ್ರ ಬಹಳ ಶಾಂತಿ ಇರ್ತವೆ.
ಹ್ಮ್.
ಈ ರೀತಿ ತೃಪ್ತಿ ಸಂತೋಷಗಳಿಂದ
ಹ್ಮ್.
ಎಂಥ ಸಮಯದಲ್ಲಾದರೂ ಕೂಡ
ಹ್ಮ್.
ಅಸನ್ಮುಖಿಗಳಾಗಿ
ಹ್ಮ್.
ನಗು ನಗುತ್ತಾ ಜೀವನವನ್ನ ಮಾಡುವವರು ಯಾರು ಇದ್ದಾರೋ
ಹ್ಮ್.
ಅಂಥವರನ್ನ ಆತ್ಮಜ್ಞಾನಿ
ಹ್ಮ್.
ಅಥವಾ ಸಂತರೆಂದು ನಾವು ತಿಳಿಯಬೇಕು.
ಹ್ಮ್. ಹ್ಮ್.
ಆದ್ದರಿಂದ ಸಂತರು ವಿಶಾಲ ಹೃದಯವುಳ್ಳ ಕರುಣಾಮಯಿಗಳು.
ಹ್ಮ್.
ಅವರ ಮುಖದಲ್ಲಿ ಕಾಣುವ ತೃಪ್ತಿ
ಹ್ಮ್.
ಆನಂದಗಳೇ ಅವರ ಆತ್ಮಜ್ಞಾನದ ಸಿದ್ಧಿಯ ವಿಜಯ ಪತಾಕೆ.
ಹ್ಮ್.
ಅವರು ದುಃಖ ಅಂತ ಇರೋದಿಲ್ಲ,
ಹ್ಮ್.
ಇದ್ದರೂ ಕೂಡ ಆ ದುಃಖವನ್ನ ಜಗತ್ತಿಗೆ ತೋರ್ಪಡಿಸದೆ
ಹ್ಮ್.
ಆತ ಆತ್ಮಜ್ಞಾನದ ಸಿದ್ಧಿಯನ್ನ ಪಡೆದಂತ ವಿಜಯ ಪತಾಕಿ.
ಹ್ಮ್.
ಅಂಥ ಆತ್ಮಜ್ಞಾನಿಯಾದ ಮಹಾಪುರುಷನು
ಹ್ಮ್.
ಲೌಕಿಕ ಸಂಪರ್ಕವನ್ನೆಲ್ಲ
ಹ್ಮ್.
ಕಿತ್ತು ಒಗೆದು
ಹ್ಮ್.
ಹಿಮಾಲಯದ ತಪ್ಪಲಿನ ಯಾವುದೋ ಒಂದು ಗುಹೆ ಒಂದರಲ್ಲಿ
ಹ್ಮ್.
ತನ್ನ ಉಳಿದ ಆಯುಷ್ಯನ್ನು ಕಳೆಯುತ್ತಾ
ಹ್ಮ್.
ಅಡಗಿರುತ್ತಾನೆ ಎಂಬುವ ಒಂದು ಮಾತು.
ಹ್ಮ್.
ಏನ್ರಿ, ಆತ್ಮಜ್ಞಾನಿಯಾದವರು ಲೌಕಿಕ ಸಂಪರ್ಕ ಇರಬಾರ್ದು, ಸಂಸಾರದಲ್ಲಿ ಇರಬಾರ್ದು.
ಹ್ಮ್. ಹ್ಮ್.
ಅವರು ಎಲ್ಲೋ ಜನಸಂಪರ್ಕದಿಂದ ದೂರವಾಗಿ ಉಳಿದು
ಹ್ಮ್.
ಹಿಮಾಲಯದ ಕೆಲವು ಗುಹೆಗಳಲ್ಲಿ
ಹ್ಮ್.
ಉಳಿದ ಆಯುಷ್ಯವನ್ನ ಕಳಿಬೇಕು, ಮತ್ತಾಕೆ ಈ ಪ್ರಪಂಚದಲ್ಲಿ ಇರಬೇಕು ಅನ್ನುವಂತ ಕೆಲವು ವ್ಯಕ್ತಿಗಳ ಮಾತು ಕೂಡ ಉಂಟು.
ಹ್ಮ್. ಹ್ಮ್. ಹ್ಮ್.
ಆದರೆ ಆಚಾರ್ಯರು ಹೇಳ್ತಾರ, ಇದು ಶುದ್ಧ ತಪ್ಪು ಭಾವನೆ.
ಹ್ಮ್.
ಇದು ಶುದ್ಧ ತಪ್ಪಂದ್ರ ನೋಡಮ್ಮ.
ಹ್ಮ್.
ಯಾಕಂದರೆ ಅವನು ಅರಣ್ಯದಲ್ಲಿ ಏಕಾಂಗಿಯಾಗಿರಲಿ
ಹ್ಮ್. ಹ್ಮ್.
ಅಥವಾ ಜನ ಜಂಗುಳಿಯ ಮಧ್ಯದಲ್ಲೇ ಇರಲಿ,
ಹ್ಮ್.
ಅವನಿಗೆ ಎಲ್ಲಿದ್ದರೂ ಒಂದೇ.
ಹ್ಮ್.
ಅಂತ ಆತ್ಮಜ್ಞಾನಿಮ
ಹ್ಮ್.
ಹಿಮಾಲಯದಲ್ಲೇ ಇರಲಿ, ಅರಣ್ಯದಲ್ಲೇ ಇರಲಿ, ಅಥವಾ ಜನರ ಮಧ್ಯದಲ್ಲೇ ಇರಲಿ,
ಹ್ಮ್. ಹ್ಮ್. ಹ್ಮ್.
ಅವನಿಗೆ ಎಲ್ಲವೂ ಒಂದೇ.
ಹ್ಮ್.
ಆ ಕಾರಣ
ಹ್ಮ್.
ಅವನಿದ್ದ ಕಡೆ ತೇಜಸ್ಸು ಆನಂದದ ಪ್ರಮೆ ಚಿಮ್ಮುತ್ತಿರುತ್ತದೆ.
ಹ್ಮ್.
ಸೂರ್ಯನ ಹೊಂಬಿಸಿಲಿನಂತೆ ಅವನ ವರ್ಚಸ್ಸು ಎಲ್ಲಾ ಕಡೆಗಳಲ್ಲೂ ಹರಡಿರುತ್ತದೆ.
ಹ್ಮ್.
ಎಲ್ಲಾ ಕಡೆ ಅಂದ್ರೆ ಇಡೀ ಜಗತ್ತಂತ ಅರ್ಥ ಮಾಡಂಗಿಲ್ಲಮ್ಮ.
ಹೌದು.
ಅವರ ಶಿಷ್ಯರ, ಭಕ್ತರ, ವಿಶ್ವಾಸಿಕರ
ಹ್ಮ್.
ಎಲ್ಲರಲ್ಲಿಯೂ ಕೂಡ ಅವನ ಸೂರ್ಯನ ಪ್ರಕಾಶ ಜಗತ್ತಿಗೆ ಬಿದ್ದಂತೆ
ಹ್ಮ್.
ಅವನ ಅನುಭವದ ಮಾತು ಎಲ್ಲರ ಹೃದಯದಲ್ಲಿ ಮೂಡುತ್ತವೆ ಅಂತ ಅರ್ಥ.
ಹ್ಮ್.
ಇಂಥ ಮಹಾತ್ಮರ ಸಾನ್ನಿಧ್ಯದಿಂದ
ಹ್ಮ್.
ನಮಗೆ ಉಂಟಾಗುವ ಹಿತವಾದ ವಾತಾವರಣವನ್ನು
ಹ್ಮ್.
ಶ್ರೀ ಶಂಕರರು
ಹ್ಮ್.
ಒಂದು ವಸಂತ ಋತುವಿನ ಅಂತ ಹೇಳ್ಯಾರ ಶ್ಲೋಕದಲ್ಲಿ, ವಸಂತ ಋತು.
ಹ್ಮ್.
ಆ ವಸಂತ ಋತು ಬರ್ತದ.
ಹ್ಮ್.
ಹೇಮಂತ ಋತು, ವಸಂತ ಋತು ಅಂತ ಅವ ಆರು ಋತುಗಳವಮ.
ಹ್ಮ್.
ಅದರಲ್ಲಿ ವಸಂತ ಋತು ಅಂತ ಬಂತು ಅಂದ್ರೆ
ಹ್ಮ್.
ಯಾವ ಬಿಸಿಲಿನಲ್ಲಿ ಒಣಗಿದಂತ
ಹ್ಮ್.
ತರುಲತೆ
ಹ್ಮ್.
ಸಣ್ಣ ಬಳ್ಳಿಯಿಂದ ಗುಲ್ಮಗಳಿಂದ
ಹ್ಮ್. ಹ್ಮ್.
ದೊಡ್ಡ ಗಿಡ ಸಹಿತವಾಗಿ
ಹ್ಮ್.
ಚಿಗುರ್ಲಿಕ್ಕೆ ಶುರು ಮಾಡ್ತಾವ.
ಹ್ಮ್.
ಹೊಸ ಚಿಗುರನ್ನು ಹಾಕಿ
ಹ್ಮ್.
ಆ ಒಣಗುವಂತ ಕಾಂಡಕ್ಕ ಹಸಿರಾಗಿ
ಹ್ಮ್.
ಹೊಸ ಚಿಗುರಾಕಿ ಹೂವು ಫಲಗಳಿಂದ ಕಂಗೊಳಿಸುವಂತೆ
ಹ್ಮ್. ಹ್ಮ್.
ಆ ವಸಂತ ಋತುವು ಬಂದು ಆಹ್ವಾನಿಸುವುದಿಲ್ಲ.
ಹ್ಮ್.
ಏನ್ ನೀವು ಬರ್ರಿ ನನ್ನಲ್ಲಿಗೆ, ನಿಮ್ಗೆ ಚಿಗಿತೀರಿ ಮತ್ತೆ ಬೆಳಿತೀರಿ, ನಿಮ್ಮ ಹಸಿರಾಗ್ತೀರಿ ಅಂತ
ಹ್ಮ್. ಹ್ಮ್.
ಆ ಋತು ಇವುಗಳನ್ನ ಆಹ್ವಾನಿಸುವುದಿಲ್ಲ.
ಹ್ಮ್.
ಆದರೆ ವಸಂತದ ಋತು ಬರುವಂಗೆ ಬರ್ತದದು.
ಹ್ಮ್. ಹ್ಮ್.
ತನ್ನ ಕಾಲಕ್ಕೆ ಅನುಗುಣವಾಗಿ ಗ್ರೀಷ್ಮ ಋತು, ಹೇಮಂತ ಋತು, ವಸಂತ ಋತು ಅಂತ ಒಂದು ಋತು ಹೋದ ಮೇಲೆ ಇನ್ನೊಂದು ಋತು ಬರ್ತದೆ.
ಹ್ಮ್. ಹ್ಮ್. ಹೌದು.
ಆವಾಗ ಅದರ ಆಗಮವೇ ಅವುಗಳಿಗೆ ತಮ್ಮ ಸೌಂದರ್ಯದಿಂದ ಮೆರೆಯಲು ಸುವರ್ಣ ಸಮಯ.
ಹ್ಮ್.
ಆ ವಸಂತ ಋತು ಬಂದಾಗ
ಹ್ಮ್.
ಆ ಋತುವಿನ ಆಗಮನದಿಂದ
ಹ್ಮ್.
ಯಾವ ಗಿಡಗಳಿಗೆ
ಹ್ಮ್.
ಚಿಗುರು ಹಾಕ್ಲಿಕ್ಕೆ, ಹೂವು ಹಾಕ್ಲಿಕ್ಕೆ, ಫಲ ಬಿಡಲಿಕ್ಕೆ, ಹಚ್ಚ ಹಸಿರಾಗಿ ತೋರ್ಲಿಕ್ಕೆ, ಶೃಂಗಾರಮಯವಾಗಿ ಕಾಣಲಿಕ್ಕೆ ಕಾರಣ ಏನು ಅಂದ್ರೆ ಇದು ವಸಂತ ಋತುವಿನ ಆಗಮನ ಅಂತ.
ಹ್ಮ್. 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 ಹ್ಮ್.
ಅದೇ ರೀತಿ
ಹ್ಮ್.
ಸುವರ್ಣ ಸಮಯ ನಿರ್ಮಲವಾದ ಆಕಾಶದಲ್ಲಿ ಚಂದ್ರ ತಾರೆಗಳು ಮೋಡಗಳ ಅಡ್ಡಿ ಆತಂಕವಿಲ್ಲದೆ
ಹ್ಮ್.
ಆ ವಸಂತ ಋತುವಿನಲ್ಲಿ ಶುಭ್ರವಾಗಿ ಪ್ರಕಾಶಮಾನವಾಗಿ ತೋರುತ್ತವೆ.
ಹ್ಮ್. ಹ್ಮ್.
ಮತ್ತು ಹಗಲಿನಲ್ಲಿ ಹಿತವಾದ ಬಿಸಿಲು,
ಹ್ಮ್.
ಬಹಳ ಬಿಸಿಲಿರಂಗಿಲ್ಲ, ಬಹಳ ಹಿತ ಅಂದ್ರೆ ಬಹಳ ಸಂತೋಷ ಆಗುವಷ್ಟು ಬಿಸಿಲಿರ್ತದ.
ಹ್ಮ್. ಹೌದು.
ಮತ್ತೆ ಗಿಡ ಮರಗಳು, ಪಶು ಪಕ್ಷಿ ಪ್ರಾಣಿಗಳು ಎಲ್ಲವೂ
ಹ್ಮ್.
ಆ ವಸಂತ ಋತುವಿನ ಆಗಮನದಿಂದ ಎಲ್ಲವೂ ಸಂತೋಷದಿಂದ ಒಂದಾಗಿ ಇರುತ್ತವೆ.
ಹ್ಮ್. ಹ್ಮ್.
ಇಷ್ಟಕ್ಕೆಲ್ಲ ಕಾರಣ ವಸಂತ ಕಾಲದ ಲಕ್ಷಣ ಅಂತ
ಹ್ಮ್.
ನಾವು ತಿಳ್ಕೋಬೇಕು. ಗಿಡ ಎಲ್ಲ ಬೆಳಿತಾ ಇದ್ವು, ಹಸುರಾಗ್ತಿದ್ವು ಇದ್ದಕ್ಕಿದ್ದಂಗೆ
ಹ್ಮ್.
ಅಂತ ಅಂದಾಗ ಈಗ ಬಂದ ಈ ವಸಂತ ಋತು ಇದು.
ಹ್ಮ್.
ಈ ರೀತಿ ಲಕ್ಷಣಗಳಿದ್ರೆ ಇದಕ್ಕೆಲ್ಲ ಕಾರಣ ಏನಂದ್ರೆ ವಸಂತ ಋತುವಿನ ಆಗಮನವಾಗಿದೆ ಈ ಸಮಯದಲ್ಲಿ ಅಂತ ಅರ್ಥ ಮಾಡಬೇಕು.
ಹ್ಮ್. ಹ್ಮ್.
ಹಾಗೆಯೇ
ಹ್ಮ್.
ಒಬ್ಬ ವಸಂತ ಋತು ಇದ್ದಾಗ ಎಲ್ಲಾ ಎಲ್ಲವೂ ಹೇಗೆ ಆನಂದವಾಗಿರುತ್ತವೆಯೋ,
ಹ್ಮ್.
ಮಹಾತ್ಮನಿದ್ದ ಕಡೆ ಶಾಂತಿ ಆನಂದಗಳು,
ಹ್ಮ್.
ಆನಂದದ ಬೆಳದಿಂಗಳು,
ಹ್ಮ್.
ಅಲೌಕಿಕ ಜ್ಞಾನದ ಹೊಂಬಿಸಲು,
ಹ್ಮ್.
ಇದು ಮಹಾತ್ಮರ ಲಕ್ಷಣ ಅಂತ.
ಹ್ಮ್.
ಮಹಾತ್ಮರಿದ್ದಲ್ಲಿ
ಹ್ಮ್. ಹ್ಮ್.
ಅವರಲ್ಲಿ ಅವರ ಕಡೆ ಹೋದಾಗ ಆನಂದ ಆಗಿರಬೇಕು
ಹ್ಮ್.
ಮತ್ತು ಅಲೌಕಿಕ ಜ್ಞಾನದ ನಮಗೆ ಜ್ಞಾನ ಆಗಿರ್ಬೇಕು, ಆನಂದ ಆಗಬೇಕು.
ಹ್ಮ್. ಹೌದು.
ಇದು ಮಹಾತ್ಮರ ಲಕ್ಷಣ.
ಹ್ಮ್.
ಅದಕ್ಕೆ ಮಧುವಿದ್ದ ಕಡೆ ಜೇನುದುಂಬಿಗಳ ದೊಂಬಿ,
ಹ್ಮ್.
ಮಧು ಇದ್ದ ಕಡೆ ಜೇನುದುಂಬಿಗಳ ದೊಂಬಿ ಅಂದ್ರ
ಹ್ಮ್.
ಮಕರಂದ ಇದ್ದ ಕಡೆ
ಹ್ಮ್.
ಜೇನು ಹುಳುಗಳು ತಾವಾಗಿಯೇ ಪ್ರಯಾಣ ಮಾಡುತ್ತವೆ.
ಹ್ಮ್.
ಯಾಕೆ ಅಂದ್ರೆ ಅಲ್ಲಿ ಮಕರಂದ ಇದೆ ಅಂತ ಗೊತ್ತು.
ಹ್ಮ್.
ಅದಕ್ಕಾಗಿ ಮಹಾತ್ಮರು ಇದ್ದ ಕಡೆ
ಹ್ಮ್.
ವೇದಾಂತ ಸಾಧಕರ ಸಾಲು ತಾನಾಗಿ ಹೋಗುತ್ತದೆ.
ಹ್ಮ್. ಹ್ಮ್.
ಆ ಜೇನು ಹುಳುಗಳು ಹೋದಂಗ
ಹ್ಮ್.
ಮೋಕ್ಷಾರ್ಥಿ
ಹ್ಮ್.
ಮಹಾತ್ಮರ ಇದ್ದ ಕಡೆ
ಹ್ಮ್.
ವೇದಾಂತವನ್ನ ಸಾಧನೆ ಮಾಡುವಂತ ಸಾಧಕರ ಸಾಲೇ ಇರ್ತದಂತ.
ಹ್ಮ್.
ಈ ರೀತಿ ಮಹಾತ್ಮರು ಅನುಭವದ ಪಡೆದು,
ಹ್ಮ್.
ಮಹಾತ್ಮರು ಆತ್ಮಾನುಭವ ಪಡೆದು
ಹ್ಮ್.
ಸ್ವಚ್ಛಂದವಾಗಿ ಸಂಚರಿಸುತ್ತಿರುವಾಗ
ಹ್ಮ್.
ಅವ್ರು ಹೇಗಿರ್ತಾರಮ್ಮಂದ್ರೆ
ಹ್ಮ್.
ಸ್ವಚ್ಛಂದವಾಗಿ
ಹ್ಮ್.
ತಮ್ಮ ಮನಸ್ಸಿಗೆ ಹೇಗೆ ಬರುತ್ತದೆಯೋ
ಹ್ಮ್.
ಹಾಗೆಯೇ ಸಂಚಾರ ಮಾಡುವಂತವರು ಮಹಾತ್ಮರು.
ಹ್ಮ್.
ಯಾರಿಗೆ ಒತ್ತೆಯಾಳು ಆಗಿ,
ಹ್ಮ್.
ಯಾರಿಗೋ ಮುಲಾಜಿಗಾಗಿ,
ಹ್ಮ್.
ಯಾರ ಹಿಡಿತದಲ್ಲಿ ಸಿಕ್ಕಿ ಬೀಳುವವರೆಲ್ಲ ಮಹಾತ್ಮರು.
ಹ್ಮ್.
ಅಂಥವರು ಸಂಚಾರ ಮಾಡುವಾಗ
ಹ್ಮ್.
ಯಾರು ಸಿಕ್ಕಿದರೂ
ಹ್ಮ್.
ಅವರನ್ನು ಸಂಸಾರದ ದುಃಖ ಸಾಗರದಿಂದ ದಾಟಿಸಿ
ಹ್ಮ್.
ಅವರನ್ನು ಪಾರು ಮಾಡುತ್ತಾರೆ
ಹ್ಮ್.
ಎಂಬುವುದೇ ಈ ಶ್ಲೋಕದ ಧ್ವನಿ ಅಂತ.
ಹ್ಮ್. ಹ್ಮ್.
ಆದ್ದರಿಂದ ಅಂಥ ಮಹಾತ್ಮರು ದೊರೆತಾಗ
ಹ್ಮ್. ಹ್ಮ್.
ದೊರೆಯುವುದೇ ದುರ್ಲಭ.
ಹ್ಮ್.
ಒಂದು ವೇಳೆ ದೊರೆತಾಗ ಅವರಿಗೆ ಸಂಪೂರ್ಣವಾಗಿ
ಹ್ಮ್.
ಆತ್ಮ ಸಮರ್ಪಣೆ ಮಾಡಿಕೊಂಡು
ಹ್ಮ್.
ತಮ್ಮ ಬಂಧನದಿಂದ ಮುಕ್ತರಾಗಿ, ಹಲೋ
ಅಲ್ಲ ಕೆಲಸ
ಹಾ ಬಂಧನದಿಂದ ಮುಕ್ತರಾಗಿ
ಹ್ಮ್.
ತಮ್ಮ ಮನುಜ ಕುಲದ ಜನನದ ಲಾಭವಾವುದು
ಹ್ಮ್.
ಆರು ನಾನೆಂದು ತಿಳಿಯುವುದು.
ಹ್ಮ್. ಹ್ಮ್.
ಇಂಥ ಆತ್ಮ ತತ್ವದ ಗುರಿ ಮುಟ್ಟಲು
ಹ್ಮ್.
ಸರ್ವ ಅಂದ್ರೆ ಎಲ್ಲಾ ರೀತಿಯಿಂದ
ಹ್ಮ್.
ಆ ಯಾವ ಮೋಕ್ಷದ ಆಪೇಕ್ಷೆ ಉಳ್ಳಂತ ವೇದಾಂತ ವಿದ್ಯಾರ್ಥಿ
ಹ್ಮ್.
ಎಲ್ಲಾ ಪ್ರಯತ್ನವನ್ನ ಮಾಡಬೇಕು ಎಂಬುವುದೇ ಈ ಶ್ಲೋಕದ ಆದೇಶ,
ಹ್ಮ್. ಹ್ಮ್.
ಈ ಶ್ಲೋಕದ ನಿರ್ಣಯ
ಹ್ಮ್.
ಅನ್ನುವ ಮಾತನ್ನ ಇಲ್ಲಿ ಹೇಳ್ತಾ ಬಂದ್ರಮ್ಮ.
ಹಾ.
ಇದಕ್ಕೆ ಒಂದು ಉದಾಹರಣೆ,
ಹ್ಮ್.
ಸದ್ಗುರು ಬಸವಾನಂದರು
ಹ್ಮ್.
ಇಪ್ಪತ್ತು ಐದು ವರ್ಷ ಖೇಮಲಾಪುರ ಮಠದಲ್ಲಿ ಇದ್ರಮ್ಮ.
ಹ್ಮ್.
ಅದಕ್ಕಂತ ಮಧ್ಯದಲ್ಲಿ ನೀರ್ಮಾನಿ ಮಠದಲ್ಲಿ ಬರ್ತಿದ್ರು.
ಹ್ಮ್.
ನಂತರ ಬಾಚವಾರ ಹೊಸಳ್ಳಿ ಕೂಡ ಸಂಚಾರ ಮಾಡ್ತಿದ್ರು.
ಹ್ಮ್.
ಅವರು ಎಲ್ಲೆಲ್ಲೇ ಸಂಚಾರವನ್ನು ಮಾಡುತ್ತಾರೋ ಅಂತಂತ ಸಮಯದಲ್ಲಿ ಅಲ್ಲಲ್ಲಿ ಇರುವಂತ ಭಕ್ತರು ಶಿಷ್ಯವೃಂದದವರು
ಹ್ಮ್. ಹ್ಮ್. ಹ್ಮ್.
ಆ ಗುರುಗಳಿಗೆ ಸಂಪೂರ್ಣ ಶರಣಾಗತರಾಗಿ
ಹ್ಮ್.
ತತ್ವಜ್ಞಾನದ ವಿಚಾರಕ್ಕಾಗಿ ಬಂಧನದ ಬಿಡುಗಡೆಗಾಗಿ ನಿರಂತರವಾಗಿ ಸಮಯವನ್ನ ವ್ಯರ್ಥ ಮಾಡಲಾರದೆ
ಹ್ಮ್. ಹ್ಮ್. ಹ್ಮ್.
ಶಾಸ್ತ್ರಗಳನ್ನು ಕೇಳ್ತಿದ್ರು.
ಹ್ಮ್.
ಖೇಮ್ಲಾಪುರದಲ್ಲಿ ಹೋದ್ರೆ ಅಲ್ಲಿ ಶಾಸ್ತ್ರ, ನೀರ್ಮಾನಿ ಬಂದ್ರೆ ಅಲ್ಲಿ ಶಾಸ್ತ್ರ,
ಹ್ಮ್. ಹ್ಮ್.
ಖೇಮ್ ಇದು ಬಾಚವಾರ ಹೊಸಳ್ಳಿ ಎಲ್ಲಿ ಇರ್ತಾರ ಅಲ್ಲಿ ಶಾಸ್ತ್ರವೇ ಶಾಸ್ತ್ರ.
ಹ್ಮ್.
ಕಾರಣ ಎಲ್ಲೆಲ್ಲಿ ಸಂಚಾರ ಮಾಡ್ತಾರ ಅಲ್ಲೆಲ್ಲಿ ಯಾರು ಸರ್ವ ಪ್ರಯತ್ನ ಮಾಡ್ತಾರ
ಹ್ಮ್. ಹ್ಮ್.
ಅಂಥವರೆಲ್ಲರನ್ನು ಉದ್ಧಾರ ಮಾಡುವಂತ
ಹ್ಮ್.
ಒಂದು ಸಮರ್ಥರಾಗಿದ್ರು ಆತ್ಮಜ್ಞಾನಿಗಳಾದ ಬಸವಾನಂದ ಮಹಾಸ್ವಾಮಿಗಳು.
ಹ್ಮ್. ಹ್ಮ್.
ಅದರ ಮಧ್ಯದಲ್ಲಿ ನಾವು ಸಿಕ್ಕಾಗ,
ಹ್ಮ್.
ಅಂಥ ಗುರುಗಳು ನಮಗೂ ಸಿಕ್ಕಾಗ
ಹ್ಮ್.
ನಾವು ಕೂಡ ತಡ ಮಾಡದೆ
ಹ್ಮ್.
ಯಾವುದೇ ಒಂದು ವಿಚಾರವನ್ನ ಮಾಡದೆ
ಹ್ಮ್.
ತತ್ವಜ್ಞಾನದ ಅನುಭವವನ್ನು ಪಡಿಬೇಕಂತ ನಾವು
ಹ್ಮ್.
ಗುರುಗಳಿಗೆ ನೀರ್ಮಾನಿ ಮಠದಲ್ಲಿ ಹೋಗಿ,
ಹ್ಮ್.
ಗುರುಗಳೇ ನಮ್ಮನ್ನ ಉದ್ಧಾರ ಮಾಡಬೇಕು,
ಹ್ಮ್.
ನಮ್ಮ ನಿಮ್ಮಿಂದ ಕಲ್ಯಾಣ ಆಗ್ಬೇಕು ನಮಗ, ನಿಮಗ ತೊಂದರೆ ಆದ್ರೂ ಪರವಾಗಿಲ್ಲ, ನಮಗೆ ಲಾಭ ಆಗಲಿ ಅನ್ನುವಂಥ ದೃಷ್ಟಿಯಿಂದ
ಹ್ಮ್. ಹ್ಮ್.
ಸಿದ್ಧಲಿಂಗ ತಾತವರು ಎರಡು ವರ್ಷ ಹೇಳಿದ್ರು.
ಹ್ಮ್.
ಅದು ಮೊದಲು ಪೂರ್ಣ ಅರ್ಥ ಆಗಿದ್ದಿಲ್ಲ.
ಹ್ಮ್.
ಇನ್ನೂ ಸ್ವಲ್ಪ ಅವರು ಬದುಕಿದ್ರೆ ಚೆನ್ನಾಗಿತ್ತು.
ಹ್ಮ್.
ಅಷ್ಟೊಳ್ಳೆ ದೇಹ ಬಿಟ್ರು.
ಹ್ಮ್.
ಕಾರಣ ತಾವು ಬಂದು ನಮ್ಮನ್ನ ಕೃತಾರ್ಥರನ್ನಾಗ ಮಾಡಬೇಕು ಅಂತ
ಹ್ಮ್.
ಕೇಳಿಕೊಂಡು
ಹ್ಮ್.
ಆ ಗುರುಗಳನ್ನ ಇಲ್ಲಿ ಕರ್ಕೊಂಡ್ ಬಂದೀವಮ್ಮ ನಾವು.
ಹ್ಮ್.
ಬಂದ ನಂತರ ಹತ್ತು ವರ್ಷ, ಎಂಟು ವರ್ಷ, ಅವರೊಂದು ಎರಡು ವರ್ಷ,
ಹ್ಮ್.
ಹತ್ತು ವರ್ಷದ ಪರ್ಯಂತರವಾಗಿ ನಿರಂತರವಾಗಿ
ಹ್ಮ್.
ತತ್ವಜ್ಞಾನವನ್ನ ಎಲ್ಲರಿಗೆ ಹಂಚಿ
ಹ್ಮ್. ಹ್ಮ್.
ನಮ್ಮ ಭವ ದುಃಖ, ಸಂಸಾರ ಸಾಗರ ಅನ್ನುವಂತ ದುಃಖವನ್ನ
ಹ್ಮ್.
ಜನನ ಮತ್ತು ಮರಣ ಅನ್ನುವ ದುಃಖದಿಂದ
ಹ್ಮ್.
ದಾಟಲಿಕ್ಕೆ
ಹ್ಮ್.
ಅವರು ಹಲವು ಪ್ರಯತ್ನಗಳನ್ನು ಮಾಡಿದಂತ ಮಹಾತ್ಮರು.
ಹ್ಮ್.
ಅವರು ಒಂದು ವಿಚಾರ ಏನು ಅಂದ್ರೆ, ಇವರು ನಮ್ಮ ಶಿಷ್ಯರು ಅಥವಾ ನಮ್ಮ ಮಠದವರು ಅಲ್ಲ ಅಂತಕ್ಕಂಥ ಭಾವವೇ ಇದ್ದಿಲ್ಲ ಅವರಿಗೆ.
ಹ್ಮ್. ಹ್ಮ್. ಹ್ಮ್.
ಸಣ್ಣ ಮನೆಯನ್ನೇ ಮಠವನ್ನಾಗಿ ಮಾಡಿಕೊಂಡು
ಹ್ಮ್.
ನಮಗೆ ಮಠ ಇದೆ, ಶಿಷ್ಯರಿದ್ದಾರೆ, ಅಲ್ಲಿಯೇ ಹೇಳಬೇಕು ಅನ್ನುವ ಯಾವ ಭಾವ ಇಲ್ಲದೆ
ಹ್ಮ್. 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 ಹ್ಮ್.
ನಿರಾಪೇಕ್ಷೆಯಿಂದ
ಹ್ಮ್.
ಸರ್ವರು ಉದ್ಧಾರ ಆಗಲಿ ಎನ್ನುವಂತ ಕರುಣೆಯಿಂದ
ಹ್ಮ್.
ಅವರು ಪ್ರಯತ್ನವನ್ನು ಪಟ್ರಮ.
ಹೌದು.
ಅದರಂತೆ ಜಗತ್ತಿನಲ್ಲಿ ಇನ್ನೂ ಕೆಲವು ಜನ ಇರಬಹುದು,
ಹ್ಮ್.
ಇಲ್ಲ ಅಂತ ನಾವು ಹೇಳಕ್ ಬರಂಗಿಲ್ಲ.
ಹ್ಮ್.
ನಾವು ಇಲ್ಲ ಅಂತ ಹೇಳಕ ಜಗತ್ತಿನ ತುಂಬಾ ಸಂಚಾರ ಮಾಡಿ ನೋಡಿಲ್ಲ
ಹ್ಮ್. ಹ್ಮ್.
ಅಥವಾ ಕೇಳಿಲ್ಲ,
ಹ್ಮ್.
ಅದಕ್ಕಾಗಿ ಇಲ್ಲ ಅಂತ ಹೇಳಕ್ ಬರಂಗಿಲ್ಲ. ಬಹಳ ಜನ ಉಂಟು ಮಹಾತ್ಮರು.
ಹ್ಮ್.
ಅಂತ ಮಹಾತ್ಮರ ಮಧ್ಯದಲ್ಲಿ ನಮಗ ಸಿಕ್ಕವರು ಸದ್ಗುರು ಬಸವಾನಂದರು.
ಹ್ಮ್.
ಹಾಗಾಗಿ ನಾವು ಸತತ ಪ್ರಯತ್ನವನ್ನು ಮಾಡಬೇಕು
ಹ್ಮ್. ಹ್ಮ್.
ಅನ್ನುವುದೇ ಈ ಶ್ಲೋಕದ ಮೂಲ ಉದ್ದೇಶ, ಗುರಿ ಅನ್ನುವಂಥ ಮಾತನ್ನ ಇಲ್ಲಿ ಹೇಳಿದ್ರಮ್ಮ.
ಹ್ಮ್. ಹೌದು.
ನಾಳೆಯ ದಿನ ಮುಂದಿನ ಶ್ಲೋಕವನ್ನ ವಿಚಾರ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಇಲ್ಲಿಗೆ ಮಂಗಲವನ್ನು ಹೇಳೋಣ.
ಹ್ಮ್. ಹ್ಮ್. ಆಯ್ತು.